Hi hello ನಮಸ್ತೆ, welcome back to the channel. Non Chaithra shetty. ಹೇಗಿದ್ರೆ ಎಲ್ರು? ಹೋಪ್ ಎಲ್ರು ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ಇವತ್ತು ನಾವು ಸ್ವಲ್ಪ ಏನ್ ಗೊತ್ತಾ ಗೈಸ್, ಮನೇಲಿದ್ದು ಪ್ಯಾನ್ ಇರುತ್ತಲ್ವಾ, ನಾನ್ ಸ್ಟಿಕ್ ಪ್ಯಾನು ಚೇಂಜ್ ಮಾಡ್ಬೇಕು ಮಾಡ್ಬೇಕು ಅಂತ ಅನ್ಕೊಂತಾನೆ ಇರ್ತೀವಿ. ಯಾಕಂತಂದ್ರೆ ಬಟ್ ಅದನ್ನೇ ಜಾಸ್ತಿಯಾಗಿ ಯೂಸ್ ಮಾಡ್ತೀವಲ್ವಾ. ಸೊ ಇವತ್ತಾದ್ರೂ ಚೇಂಜ್ ಮಾಡ್ಬೇಕು ಅಂತ ಹೇಳಿ ಹೊರಟಿದೀವಿ. ನೋಡ್ಬೇಕು, ಮಾಲ್ಗೆ ಹೋಗಿ ಏನಾದ್ರು ಒಂದ್ ತಗೊಂಡ್ ಬರೋಣ ಅಂತ ಹೇಳ್ಬಿಟ್ಟು. ಅಂಡ್ ಯಾ ಗೈಸ್, ಇದು ನಂದು ಔಟ್ಫಿಟ್ ಮೊನ್ನೆ ಪರ್ಚೇಸ್ ಹೋದಾಗ ತಗೊಂಡೆ ಅಲ್ಲ, ಚೆನ್ನಾಗಿದೆ, ಒಂಥರ ಚೆನ್ನಾಗಿದೆ ಅನ್ಸ್ತು. ಚಳಿಗೆಲ್ಲ ಸಖತ್ತಾಗಿ ಆಗತ್ತೆ. ಅಂಡ್ ಇಲ್ಲಿ ನೋಡ್ಬೋದು ನಮ್ಮ ಮಗಳು. ಹಾಯ್ ನೋಡಿ ಗೈಸ್, ಅವಳು ಬ್ಯಾಗ್ ಕೂಡ ಹಾಕೊಂಡಿದ್ದಾಳೆ. ಅದ್ ಬೇಕಂತ ಹೇಳಿ ಹಠ ಮಾಡಿ ಹಾಕೊಂಡಿದ್ದು, ಬ್ಯಾಗ್ ಬೇಕು ಬ್ಯಾಗ್ ಬೇಕು ಅಂತ ಹೇಳಿ. ಸೊ ನೋಡ್ಬೋದು ಗೈಸ್, ಬ್ಯಾಗ್ ಅನ್ನ ಬೇಡ ಬೇಡ ಅಂತ ಹೇಳಿದ್ರು, ಕೇಳ್ದೇನೆ ತಗೊಂಡು ಹಾಕೊಂಡಿದ್ದಾಳೆ. ನೋಡ್ಬೋದು ಇಲ್ಲಿ. ಸೊ ಇವಾಗಿನ ಮಕ್ಳು ಹಾಗೆ ಅಲ್ವಾ ಗೈಸ್, ಏನಂತಂದ್ರೆ ಒಂಥರ ಡ್ರೆಸ್ಸು ಬ್ಯಾಗು ಹೆಣ್ಮಕ್ಳಿಗೆ ಹಾಗೆ ತುಂಬಾ ಆಸೆ ಅಲ್ವಾ. ಏನ್ ತಕ್ಷ್ಮಿ? ಹಾ ಪಪ್ಪನ್ ಜೊತೆ ಹೋಯ್ನಿ. ಸೊ ಇವಾಗ ಬಂದಿದೀವಿ, ನೋಡೋಣ ಏನ್ ತಗೋತೀವಿ ಏನು ಅಂತ ಹೇಳಿ ಹೋಗೋಣ ಬನ್ನಿ. ಅಲ್ಲಿ ಪಪ್ಪದಲ್ಲಿ ಹೋಯ್ನಿ ಹೋಯ್ನಿ, ಓಡಿ ಓಡಿ. ಹಾ ಸೊ ಇಲ್ಲೇನೆ ಗೈಸ್, ಇಲ್ಲೆಲ್ಲ ಪ್ಯಾನ್ ಇದೆ. ಈಗ ಯಾವ್ದು ತಗೋಬೇಕು ಅಂತ ಹೇಳಿ ನೋಡ್ಬೇಕು. ಇವಾಗ ಯಾವ್ದಾದ್ರು ಒಂದ್ ತಗೋಬೇಕು. ಇವಾಗ ಆಲ್ ಇನ್ ಒನ್ ತಗೋಬೇಕು, ಸುಮ್ನೆ ತಗೊಂಡು ಇಲ್ಲೇ ಇಟ್ಟೋದ್ರೆ ವೇಸ್ಟ್ ಆಗುತ್ತೆ ಅಲ್ವಾ, ಹಾಗಾಗಿ. ಓಕೆ ಪಾಪ ತಕ್ಷಣ ತಾನೇ ಹೋಯ್ನಿ, ಗಾಡಿ ಹತ್ತಿ ಅಲ್ಪ ಒಂದ್ಸ ಗಾಡಿ ಹತ್ತಿ ಬಿಡ್ರಿ ಅಲ್ಲ, ಹೋಯ್ನಿಮ್ಮ.
ಗಾಳಿ ಗಾಳಿ ಬಂತು ಗಾಳಿ.
ಸೊ ಇವಾಗ ಏನೆಲ್ಲ ಪರ್ಚೇಸ್ ಮಾಡೋದಕ್ ಬಂದು ನೋಡಿ ಗೈಸ್, ಏನೋ ಪರ್ಚೇಸ್ ಮಾಡೋದಕ್ ಬಂದ್ವಿ, ಬಟ್ ಬಟ್ಟೆ ತಗೊಳ್ಳೋ ಪ್ಲಾನ್ ಇರ್ಲಿಲ್ಲ ಇತ್ತು. ಸೊ ಆ ಕಡೆ ಬಂದು ಬಟ್ಟೆ ತಗೋ ಬಂದಿದ್ದು ಮಕ್ಳಿಗೆಲ್ಲ ಕೆಲವೊಂದೆಲ್ಲ ಏನೆಲ್ಲ ತಗೊಂಡೆ ಅಂತ ಹೇಳಿ ಈ ವಿಡಿಯೋ ಎಂಡಲ್ಲಿ ನಾನು ಹಾಕಿರ್ತೀನಿ ಆಯ್ತಾ. ಹಾಗೆ ಇವಾಗ ಜಸ್ಟ್ ಹೋಟೆಲಿಗೆ ಬಂದಿದ್ದು, ಮಕ್ಳಿಗೆ ಆಕ್ಚುಲಿ ಹುಷಾರಿಲ್ಲ, ಬಟ್ ಆದ್ರೂ ಕೂಡ ಹೋಟೆಲ್ಗೆ ಹೋಗ್ಬೇಕು ಅಂತ ಸಿಕ್ಕಾಪಟ್ಟೆ ಹಠ ಮಾಡಿದ್ರು. ಸೊ ಹಂಗಾಗಿ ಅಂಡ್ ಇವಾಗೆಲ್ಲ ಆರ್ಡರ್ ಮಾಡ್ಬೇಕು, ಎಲ್ಲ ಕೂತ್ಕೊಂಡು ನೋಡ್ತಾ ಇದ್ದಾರೆ, ನೋಡ್ಬೋದು. Tanya say hi, Takshi hi.
Hi.
ಏನ್ ಇಲ್ಲಿ ಬಂದದ್ದೀಗ? ತಿಮ್ಕಾ? ಓಕೆ ಓಕೆ ತಿನ್ನಿ. ಎಂತ ತಿಂತ್ರಿ ಅಮ್ಮು? ಎಂತ ಮಮ್ಮ ಮಾಡ್ತ್ರಿ?
Pasta ಮತ್ತೆ
ತಕ್ಷಿಗೆ ಅಂತ ಬೇಕು
ಪಾಸ್ತಾ ಮಾಡ್ಕೊಂಬ
ಪಾಸ್ತಾನಾ? Okay thank you.
Baby
So guys, ಇವಾಗ ಎಲ್ಲ ತಿನ್ಕೊಂಡ್ ಬಂದ್ವಲ್ವಾ, ಬಹಳ ಖುಷಿಯಾಗಿ ನನ್ ಮಗಳದ್ ನೋಡಿ ಅಲ್ಲಿ ಬೇಬಿ ಶೆಡ್ ಹೇಳಮ್ಮು.
baby.
Baby shark. And ವಾತಾವರಣ ಗೊತ್ತಾ ಇಲ್ಲಿ ಗೈಸ್, ಬಾಲಿಯಲ್ಲಿ ಒಳ್ಳೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ನಾನು ಹೇಗಾಗಿದೆ ನಿಮ್ಗೆ ತೋರಿಸ್ತೀನಿ, ಕಪ್ಪು ಕಟ್ಟಿ ಹೋಗಿದೆ. ಟೈಮ್ ಎಷ್ಟಾಯ್ತು? ಸೊ ನೋಡ್ಬೋದು ವಾತಾವರಣ ನೋಡಿ, ಮಳೆ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಫುಲ್ ಮೋಡ ಕವಿದ ವಾತಾವರಣ.
Five gratis. Wow, thank you.
ಎಂತಕ್ಕೆ ನೀವು thank you ಹೇಳದ?
Charge ಎಲ್ಲ
ಫ್ರೀಯಾ? ಪಾರ್ಕ್ ಚಾರ್ಜ್ ಇಲ್ಲ ಅಲ್ಲ, ಪಾರ್ಕ್ ಮಾಡೋದಕ್ಕಿಲ್ಲ ಹಂಗಾರೆ. ಸೊ ಇವತ್ತು ಪಾರ್ಕ್ ಫ್ರೀ, ಯಾಕಂತಂದ್ರೆ ಹೊಸ ಮಾಲ್ ಅಲ್ಲ ಇದು. ಸೊ ಸ್ವಲ್ಪ ಟೈಮ್ ತನಕ ಹೊಸ ಹೊಸ ಮಾಲ್ ಮಾಲ್ ಎಲ್ಲ ಆದ್ರೆ ಆ ಫ್ರೀ ಇರುತ್ತೆ ಹಾಗೆ. ಸೊ ಇಲ್ಲಿ ನೋಡ್ಬೋದು ಗೈಸ್, ರೋಡ್ ಸೈಡ್ ಎಲ್ಲ ನೋಡಿ ಅಲ್ಲಿ ಮಾಡ್ತಾ ಇದ್ದಾರೆ ನೋಡಿ. ಏನೋ ನಾವೆಲ್ಲ ಚುರುಮುರಿ ಅದು ಇದು ಎಲ್ಲ ತಿನ್ನಲ್ವಾ, ಹಾಗೆ ಅವರದ್ದು ಏನೋ ಇರ್ಬೋದು, ಮಾಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ, ಬಿಸಿ ಬಿಸಿ ಕಾಫಿ ಕುಡಿಬೇಕು ಅನ್ಸ್ತಾ ಇದೆ. ಹೋ, ಇವತ್ತು ಹೊತ್ತೆ ಈಗ ಬೇರೆ ಹೋಟ್ಲಿಗೆ ನಾವ? ಹೌದಾ? ಎಂತ ಕರೆಕ್ಟ್ ಹೇಳಿ ಅಲ್ಲ, ಶೋರಾ?
ನನಗೆ
ಕರೆಕ್ಟ್ ಹೇಳಿ. ಹ, ಮನೆಗೆ ಇಲ್ಲ ಬೇರೆ ಕಡೆ ಎಲ್ಲ ಕರ್ಕೊಂಡು ಹೋದ್ರ್ಯಾ? ಹ್ಮ್, ಮಾತಾಡಿ ಮಾತಾಡಿ.
ಶರಣ್ ಶರಣಿಗೆ ಹೋಯ್ದಪ್ಪ.
ಹಾಗೇನೆ ಬರ್ಬೇಕಾದ್ರೆ ಫೋನ್ ಬಂತು ಶ್ರೀಧರ್ಗೆ ಒಬ್ರು ಫ್ರೆಂಡ್ ಸಿಗಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಮತ್ತೆ ನೈಟ್ ಹಾಗೆ ಡಿನ್ನರೇ ಮಾಡ್ಕೊಂಡ್ ಬರೋಣ ಅಂತ ಹೇಳಿ ಮನೆಗ್ ಬಂದು ಮತ್ತೆ ಹೊರಟ್ವಿ. ನಂಗೆ ಏನ್ ಗೊತ್ತಾ, ಇವತ್ತಿನ ದಿನ ಹೇಳ್ಬೇಕು ಅಂತಂದ್ರೆ ಫುಲ್ ಹೊರಗಡೆನೆ ಇದ್ದು ತುಂಬಾನೇ ಖುಷಿ ಆಯ್ತು. ಆಕ್ಚುಲಿ ನನಗೆ ಮುಂಚೆಯಿಂದನೂ ಹಾಗೆ ಹೊರಗಡೆ ಹೋಗೋದು ಒಂಥರ ಏನೋ ಒಂಥರ ಖುಷಿ ಆಗತ್ತೆ. ಹಾಗಾಗಿ ಇದು ಕೂಡ ಹಾಗೆ ರೆಸ್ಟೋರೆಂಟ್ ತುಂಬಾನೇ ಚೆನ್ನಾಗಿತ್ತು, ತುಂಬಾನೇ ಚೆನ್ನಾಗಿದೆ ಗೈಸ್. ಇದು ಆಲ್ಮೋಸ್ಟ್ ಅಲ್ಲಿ ಪಾರ್ಟಿ ಆಗ್ತಾ ಇತ್ತು, ಹಾಗಾಗಿ ಇಂಡೋನೇಷ್ಯಾದವರದ್ದೇ ಪಾರ್ಟಿ ಆಗ್ತಾ ಇತ್ತು. ತುಂಬಾ ಚೆನ್ನಾಗ್ ಅನ್ಸ್ತು ನನ್ಗೆ. ಅಲ್ಲಿ ಮ್ಯೂಸಿಕ್ ಎಲ್ಲ ಹಾಕಿದ್ರು, ಮಕ್ಳಂತೂ ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡ್ತಾ ಇದ್ರು. ಮ್ಯೂಸಿಕ್ ಹಾಕಿದ ತಕ್ಷಣ ತಕ್ಷಣ ಸ್ಟಾರ್ಟ್ ಮಾಡಿದ್ಲು, ಆಮೇಲೆ ತಾನ್ಯಂದು ಡ್ಯಾನ್ಸ್. ಮಕ್ಳೇ ಹಾಗಲ್ವಾ, ಮ್ಯೂಸಿಕ್ ಕಂಡ ತಕ್ಷಣ ಕುಣಿಯೋದಕ್ಕೆ ಶುರು ಮಾಡ್ತಾರೆ. ಯಾರು ಸ್ಟೆಪ್ ಹೇಳ್ಕೊಡ್ಬೇಕು ಅದು ಇದು ಅಂತ ಏನೂ ಇಲ್ಲ, ಅವರದ್ದೇ ಒಂದು ಮೇನ್ ಸ್ಟೆಪ್ ಇರುತ್ತಲ್ಲ ಅದನ್ನೇ ಶುರು ಮಾಡ್ಕೊಂತಾರೆ. ಯಾ ಇವತ್ತಿನ ದಿನ ಒಂಥರ ನಾನ್ ಹೇಳ್ಬೇಕು ಅಂತಂದ್ರೆ ಖುಷಿಯಾಗಿತ್ತು. ಏನು ಪ್ಲಾನ್ ಇಲ್ಲ, ನಿಜ ಹೇಳ್ಬೇಕು ಅಂತಂದ್ರೆ ಏನು ಪ್ಲಾನ್ ಮಾಡಲ್ಲ ನಾವು. ಒಟ್ಟು ಶ್ರೀಧರ್ಗೆ ರಜೆ ಇತ್ತು ಅಂತಂದ್ರೆ ಹೊರಗಡೆ ಹೋಗ್ಬೇಕಂತ ಒಟ್ಟು ಪ್ಲಾನ್ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ. ಆ ತಕ್ಷವಿಗಂತೂ ತುಂಬಾನೇ ಖುಷಿ. ಅವಳಿಗೆ ಏನಪ್ಪಾ ಅಂತಂದ್ರೆ ಹೊರಗಡೆ ಹೋಗಿ ತಿನ್ನೋದಂತಂದ್ರೆ ತುಂಬಾ ಖುಷಿ, ಅದೊಂಥರ ಹೇಳೋದಕ್ಕೆ ಬರೋದಿಲ್ಲ, ಅಷ್ಟೊಂದು ಖುಷಿ ಆಗತ್ತೆ. ಇದು ಸೂಪ್ ಆರ್ಡರ್ ಮಾಡಿದ್ವಿ ನಾವೇನಂತಂದ್ರೆ ಆರ್ಡರ್ ಆರ್ಡರ್ ಮಾಡ್ಬೇಕಾದ್ರೇನೆ ಈ ತರ ಇದೆಲ್ಲ ಹಾಕ್ಬಾರ್ದು, ಈ ತರ ಎಲ್ಲ ಹೇಳಿರ್ತೀವಿ. ಕೆಲವೊಂದ್ಸಲ ಅವರು ಮಕ್ಳೆಲ್ಲ ಇದ್ದಾಗ ಅದು ಫೇವರ್ ಆಗಿ ಮಾಡ್ಕೊಡ್ತಾರೆ. ನಾವು ಮಾತಾಡಿ ಬಾಯಿ ಇದ್ರೆ ಬೆಲ್ಲ ಬೇ ಕೂಡ ಬೇಡ್ಕೊಂಡ್ ತಿನ್ಬೋದಂತೆ, ಹಾಗೇನೆ ನಾವು ಮಾತಾಡಿದ್ರೆ ಅದೆಲ್ಲ ಫೇವರ್ ಆಗಿ ಮಾಡ್ಕೊತಾರೆ ಅಲ್ವಾ. ಸೊ ಯಾ ಗೈಸ್, ಒಂಥರ ಖುಷಿಯಾಗಿತ್ತು. ನೋಡ್ಬೋದು ನನ್ ಮಕ್ಳು ಎಂಜಾಯ್ ಎಂಜಾಯ್ ಮಾಡ್ತಾ ಇದ್ರು ಅಂತಾನೆ ಹೇಳ್ಬೋದು. ಸೊ ಯಾ ಓಕೆ ಗೈಸ್, ಇವಾಗ ಏನೆಲ್ಲ ತಂದೆ ಅಂತ ಒಂದ್ಸಲ ತೋರಿಸ್ತೀನಿ. ಒಂದೇನೇನೋ ತರೋದಕ್ ಹೋಗ್ತೀವಿ, ಏನೇನೋ ತಗೊಂಡ್ ಬರ್ತೀವಿ, ಅದನ್ನೆಲ್ಲ ಕೇಳೋದ್ ಬೇಡ ಬಿಡಿ. ಅಂಡ್ ನೋಡ್ಬೋದು ಈ ತರದ್ದು ನನ್ಗೆ ಪ್ಯಾಂಟ್ ತಗೊಬಂದೆ. ಆಲ್ಮೋಸ್ಟ್ ಇವತ್ ನಾನ್ ಪರ್ಚೇಸ್ ಮಾಡಿದ್ರಲ್ಲಿ ಜಾಸ್ತಿ ಮಕ್ಳಿಗೆನೆ ಮಾಡಿರೋದು. ನನ್ಗೆ ಈ ತರದ್ ಒಂದ್ ಪ್ಯಾಂಟ್, ಹಾಗೇನೆ ಇಲ್ಲಿ ನೋಡ್ಬೋದು ಇದ್ರಲ್ಲಿ ಒಂದ್ ತಗೊಂಡೆ.
ಆ ರೀಸೆಂಟ್ ಯಾಕೋ ಏನೋ ಗೊತ್ತಿಲ್ಲ ಗೈಸ್, ಈ ತರ ಡ್ರೆಸ್ ಒಂಥರ ಖುಷಿ ಆಗತ್ತೆ. ಅಂಡ್ ಶ್ರೀಧರ್ ಕೂಡ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿದ್ರು, ಹಾಗಾಗಿ ತಗೊಂಡೆ. ಅಂಡ್ ತಾನಿನಿಗೆ ಈ ತರ ಒಂದು ಜೀನ್ಸ್ ಪ್ಯಾಂಟ್ ತಗೊಂಡಿದ್ದು, ಚೆನ್ನಾಗಿದೆ. ಇದಕ್ಕೆ ಮ್ಯಾಚ್ ಆಗ್ಲಿ ಅಂತ ಹೇಳಿ ಆ, ಈ ತರ ಶರ್ಟ್ ತಗೊಂಡೆ, ಲೂಸ್ ಶರ್ಟ್ ಚೆನ್ನಾಗಾಗತ್ತೆ ಈ ತರ ಹಾಕೊಂಡ್ಬಿಟ್ರೆ, ತುಂಬಾ ಚೆನ್ನಾಗಾಗತ್ತೆ ಮಕ್ಳಿಗಲ್ವಾ. ಸೊ ಮತ್ತೆ ಈಗ ಈಗ ಬೇಗ ಮಕ್ಳು ದೊಡ್ಡವರಾಗ್ತಾರೆ, ಹಾಗಾಗಿ ಸ್ವಲ್ಪ ಲೂಸ್ ಲೂಸ್ ತಗೊಂಡ್ಬಿಟ್ರೆ ಅವರಿಗೆ ಫಿಟ್ಟಿಂಗ್ ಎಲ್ಲ ಚೆನ್ನಾಗಾಗತ್ತೆ ಅಂತ ಹೇಳ್ಬಿಟ್ಟು. ಹಾಗೇನೆ ಇನ್ನೊಂದ್ ತಗೊಂಡಿದ್ದೀನಿ, ಇದು ತಕ್ಷವಿಗೆ. ಸೊ ಇವತ್ತೊಂದು ಡ್ರೆಸ್ ಹಾಕಿದೆ ನೋಡಿ, ಸಖತ್ತ ಕಾಣಿಸ್ತಿದ್ಲು ಅಲ್ವಾ. ಹಾಗೇನೆ ಅದೇ ತರ ಪ್ಯಾಟರ್ನ್ ಅಲ್ಲಿ ಸ್ವಲ್ಪ ಚೇಂಜ್ ಇದೆ, ಈ ತರ ತಗೊಂಡಿದ್ದು. ಒಂಥರ ಚೆನ್ನಾಗಿದೆ ಅಲ್ವಾ, ಕ್ಯೂಟ್ ಇದೆ. ನಂಗಂತೂ ಇದು ಸಖತ್ ಇಷ್ಟ ಆಯ್ತು. ಗೊಂಬೆಗೆ ಹಾಕಿದ್ರು, ಸೊ ಅದನ್ನ ಅಲ್ಲಿಂದ ತಗೋ ಬಂದಿದ್ದು. ಆ ಬಟ್ಟೆ ಇರ್ಬೋದು ಎಲ್ಲ ಒಂಥರ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಹಾಗೇನೆ ಇದು ಕೂಡ ಹಾಗೆ, ಅವಳಿಗೇನೆ ಸೆಟ್ಟು, ಇದು ಕೂಡ ಹಾಗೆ ಈ ತರದೊಂದು ಈ ತರ ಶರ್ಟು ಅಂಡ್ ಈ ತರ ಇದೆ. Then ಅದ್ರ ಜೊತೆಗೆ ಈ ತರ ಹ್ಮ್ ಚೆನ್ನಾಗಿದೆ. ಮಕ್ಕಳ ಬಟ್ಟೆ ಮಾತ್ರ ಮುಟ್ಲಿಕ್ಕಾಗಲ್ಲ, ತುಂಬಾ ಕಾಸ್ಟ್ಲಿ ಇರುತ್ತೆ ಗೈಸ್, ಗೊತ್ತಿದೆ ಅಲ್ವಾ. ಸೊ ಹಾಗೇನೆ ಇದೊಂದು ತಗೋ ಬಂದಿದ್ದು ಮಕ್ಳಿಗೆ ಆಟ ಆಡ್ಲಿಕ್ಕೆ. ಎಲ್ಲೇ ಹೋಗಿ ಏನೇ ಹೋಗಿ ಅವರೇನೆ ಹೋಗಿ ತಗೊಂಡ್ಬರ್ತಾರೆ ಈ ತರ ಗೊಂಬೆಗಳನ್ನ ಇರ್ಬೋದು. ಸೊ ಇದೊಂಥರ ಚೆನ್ನಾಗಿದೆ ನೋಡಿ ಮಕ್ಳಿಗೆ ಆಟ ಆಡ್ಲಿಕ್ಕೆ, ಹೆಣ್ಮಕ್ಳಿಗೆ ಒಂಥರ ಚೆನ್ನಾಗಿರುತ್ತೆ ಅಲ್ವಾ ಗೈಸ್ ಈ ತರದೆಲ್ಲ ತಗೋ ಬಂದ್ರೆ. ಹಾಗೇನೆ ಇನ್ನೊಂದ್ ನೋಡ್ಬೋದು, ಇದು ಕೂಡ ಅಷ್ಟೇ ಅಡ್ಗೆ ಮಾಡ್ತಾರಂತೆ. ನಾವ್ ಎಷ್ಟೇ ಏನೇ ತಂದ್ಕೊಟ್ರು ನನ್ ಮಕ್ಕಳು ಮಾಡೋದು ಸೌಂಟು, ಕಬ್ಬನ್ ಶಟ್ಕ ಇದ್ರಲ್ಲೇ ಮಾಡೋದವ್ರು. ಮನೇಲಿ ನಾನ್ ಅಡ್ಗೆಗೆ ಏನ್ ಯೂಸ್ ಮಾಡ್ತೀನೋ ಅದನ್ನೇ ಜಾಸ್ತಿಯಾಗಿ ಯೂಸ್ ಮಾಡ್ತಾರೆ. ಏನ್ ಅದೊಂದ್ ತಗೋ ಬಂದೆ. ಆಕ್ಚುಲ್ ನಾನ್ ಹೋಗಿರೋದೇನಂತ ಹೇಳಿದ್ರೆ ಅದು ಏನದು ನಾನ್ ಸ್ಟಿಕ್ ಎಲ್ಲ ಹಾಳಾಗಿತ್ತು, ಅದ್ ಐಟಮ್ ತರೋಣ ಅಂತ ಹೇಳಿ ಹೋಗಿದ್ದು. ಅನ್ನ ಮಾಡೋದು ಕುಕ್ಕರ್ ಅದಿದೆಲ್ಲ ಹಾಳಾಗಿತ್ತು. ಬಟ್ ಅದೇನಂತಂದ್ರೆ ಎಷ್ಟು ಲೀಟರ್ ಅಂತ ಹೇಳಿ ನಂಗೆ ಅದ್ ಗೊತ್ತಾಗಲ್ಲ. ಸೊ ಕನ್ಫ್ಯೂಸ್ ಮಾಡೋದ್ ಬೇಡ, ಮತ್ತೆ ವೇಸ್ಟ್ ಆಗುತ್ತೆ ಅಲ್ವಾ, ಹಾಗಾಗಿ ಅದನ್ನ ತಗೊಂಬಂದಿಲ್ಲ. ಅಂಡ್ ಈ ತರದ ಒಂದೆರಡು ಲೋಟೆ ಕ್ಯೂಟ್ ಆಗಿತ್ತು, ಕಾಫಿ ಮಗ್ಗು ಚೆನ್ನಾಗಿದೆ ಅನ್ಸ್ತು, ಹಾಗಾಗಿ ಇದನ್ನ ತಗೊಬಂದೆ. ನನ್ಗ ನನ್ ಹಸ್ಬೆಂಡ್ ತಗೊಂಡ್ ತಕ್ಷಣ ಕೇಳ್ತಾ ಇದ್ರು, ಇದು ಯಾವತ್ ಒಡ್ದಾಕ್ತೀಯಾ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ತುಂಬಾ ತುಂಬಾ ಒಡ್ದಾಕಿದೀನಿ ಗೈಸ್. ಓಕೆ, ಅಂಡ್ ಈ ತರ ಕ್ಲಿಪ್ ನೋಡ್ಬೋದು, ಸಖತ್ತಾಗಿದೆ ಕ್ಲಿಪ್, ನಂಗೆ ತುಂಬಾನೇ ಇಷ್ಟ ಆಯ್ತು. ಆಕ್ಚುಲಿ ಹೆಣ್ಮಕ್ಳು ಇರೋರ್ ಹಾಗೆ ಅಲ್ವಾ, ಕ್ಲಿಪ್ ಇದೆ ಅಲ್ಲ, ಮಕ್ಳಿಗೆ ಏನು ಚೆನ್ನಾಗ್ ಕಾಣಿಸುತ್ತೆ ಅನ್ಸುತ್ತೆ ಅದನ್ನ ತಗೊಂತೀವಿ ನಾವು. ಅಂಡ್ ಇದು ಕೂಡ ಹಾಗೆ ಕ್ಲಿಪ್ಸ್ ತುಂಬಾನೇ ಚೆನ್ನಾಗಿದೆ, ರಿಯಲ್ ಆಗಿ ಹೇಳ್ಬೇಕು ಅಂತಂದ್ರೆ ತಾನೇ ಹಾಕಿದಾಗ ತುಂಬಾ ಕ್ಯೂಟ್ ಆಗಿ ಕಾಣಿಸ್ತಾಳೆ. ಅಂಡ್ ಜೊತೆಗೆ ಇದು ಕೂಡ, ಇದು ಹೇಗಿದೆ ನೋಡಿ, ಇದು ಕೂಡ ಚೆನ್ನಾಗಿದೆ ಅಲ್ವಾ, ಹಾಗಾಗಿ ಅದೊಂದು ತಗೊಂಡೆ. ಅಂಡ್ ನಾನ್ ಸ್ಟಿಕ್ ಅಲ್ಲಿ ಇದೊಂದು ತಗೊಬಂದೆ, ಆ, ಸ್ವಲ್ಪ ಎಲ್ಲದಕ್ಕೂ ಆಗತ್ತೆ ಅಲ್ವಾ ಇದು ಅಂತ ಹೇಳಿ. ಆಲ್ಮೋಸ್ಟ್ ಹೆಚ್ಚಿದಿಲ್ಲ ಅಷ್ಟು, ಕೆಲವೊಂದೆಲ್ಲ ಪಾತ್ರೆಗಳು ಅಷ್ಟೊಂದು ಚೆನ್ನಾಗಿ ಸಿಗೋದಿಲ್ಲ. ಆಕ್ಚುಲಿ ನಾನು ಸ್ಟಾರ್ಟಿಂಗ್ ಅಲ್ಲಿ ತಗೊಂಡಿದ್ದು ಅದು ತೂತ್ ಬಿಟ್ಬಿಟ್ಟಿದೆ ಇವಾಗ, ಅಷ್ಟೊಂದು ಚೆನ್ನಾಗಿಲ್ಲ ಅದು, ಹಾಗಾಗಿ ಐಟಮ್ ಇದು ಬೇಡ. ನೋಡಿ ಅವಳು ಇದನ್ನು ತೋರ್ಸಮ್ಮ ಅಂತ ಹೇಳಿ ತಿಂಡಿ ಕೂಡ ತಗೊಂಬಂದ್ ತೋರ್ಸ್. ಓಕೆ ಗೈಸ್, ಇವತ್ತು ಇದಿಷ್ಟ ಆಗಿತ್ತು Ivatthina video. ಹಾಗೇನೆ ಹೊರಗಡೆ ಹೋಗಿದ್ದು ಅದು ಇದು ಅಂತ ಹೇಳಿ ಒಂದು ಬ್ಲಾಗ್ ಮಾಡಿ ಹಾಕ್ಬಿಟ್ಟಿದೀನಿ. ಸೊ ಓಕೆ ಗೈಸ್, Ivatthina video ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್, ಹಾಗೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ, ಅಲ್ಲಿವರೆಗೂ ಧನ್ಯವಾದಗಳು.